ಕೊಲೆ ಆರೋಪಿ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್. ಮತ್ತಷ್ಟು ಆತಂಕಕ್ಕೆ ಒಳಗಾದ ಪತ್ನಿ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್. ಪತಿಯ ಭೇಟಿಗೆ ಇನ್ನು ಮುಂದೆ ಬಳ್ಳಾರಿಗೆ ಹೋಗಬೇಕಾದ ಅನಿವಾರ್ಯ. ಈ ಹಿನ್ನೆಲೆ ಲಾಯರ್ಗಳ ಜೊತೆ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಇತ್ತ ಲಾಯರ್ಗಳಿಗೂ ಕೂಡ ಶುರುವಾಗಿದೆ ಟೆನ್ಷನ್. ದರ್ಶನ್ ಭೇಟಿಗೆ ಇನ್ನು ಮುಂದೆ ಪತ್ನಿ, ಮಗ ಮತ್ತು ಲಾಯರ್ಗೆ ಮಾತ್ರ ಅವಕಾಶ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.